ತ್ರಿಬುಗಂತೂ ಫುಲ್ ಟೆನ್ಷನ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ತಲೆ ಕೂದ್ಲಿಲ್ಲ ಹೇಗೆ ಅಂತ. ಮಂಡಳಿ ಶನಿವಾರ ಸಂತೆಗೆ ಹೋದ್ವಿ. ಹೀಗಿರೋ ಹೇರ್ ಅಂತೂ ತುಂಬಾ ಕ್ಯೂಟ್ ಆಗಿ ಕಾಣ್ತಿತ್ತು. ಮುಡಿ ಕೊಡ್ಸಕ್ಕೆ ಟೋಕನ್ ಎಲ್ಲ ತಗೊಂಡ್ವಿ. ಮನೆ ದೇವರು ಶ್ರೀ ಸಕುನ ರಂಗನಾಥ ಸ್ವಾಮಿ. ಕೆರೆಗೆ ಸಂಬಂಧಿಸಿದಂತೆ ಒಂದು ದಂತಕಥೆ ಇದೆ. ತ್ರಿಬು ಏನೋ ಮಾಡ್ತಿದ್ದಾರೆ ಅಂತ ಇನ್ನೂ ಜೋರಾಗಿ ಅಳ್ಳಕ್ ಸ್ಟಾರ್ಟ್ ಮಾಡ್ದ. ಕರ್ನಾಟಕದ ಎರಡನೇ ದೊಡ್ಡ ಕೆರೆ ಅಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರಿ. ಹಳೆ ಟೆಂಪಲ್ ನ ಮತ್ತೆ ಪುನರ್ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಜನ ಕೇಳ್ತಿದ್ರು ಇದು ಕಲರಿಂಗ್ ಮಾಡ್ಸಿರೋದಂತ, ಅಷ್ಟು ಕಲರ್ ಇತ್ತು ಒಂದ್ ಹೇರು. ಹಲೋ ಎವ್ರಿವನ್, ಪಾಪುದು ಮುಡಿ ತೆಗ್ಸಕ್ ಹೋಗಿದ್ದು ಲೆಂತಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮನೆ ದೇವರು ಶ್ರೀ ಸಕುನ ರಂಗನಾಥ ಸ್ವಾಮಿ. ಇದಿರೋದು ಸಖರಾಯ ಪಟ್ಟಣದಲ್ಲಿ. ವರ್ಷಕ್ಕೊಂದ್ಸತಿ ಆದ್ರೂ ಮನೆ ದೇವ್ರ ಟೆಂಪಲ್ ವಿಸಿಟ್ ಮಾಡೇ ಮಾಡ್ತೀವಿ. ಸಂಕ್ರಾಂತಿ ಟೈಮಲ್ಲಿ ದೊಡ್ಡ ಜಾತ್ರೆ ಆಗುತ್ತೆ, ಕಾಲಿಡಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಆ ಟೈಮಲ್ಲೆಲ್ಲ ತುಂಬಾ ಹರಕೆ ಕೊಡ್ತಾ ಇರ್ತಾರೆ. ತ್ರಿಶುಕ್ ಕೂಡ ಎರಡನೇ ಸತಿದ್ ಇಲ್ಲೇ ಮುಡಿ ಕೊಡ್ಸಿದ್ದು. ತ್ರಿಬುಗುನು ಅಷ್ಟೇ ಎರಡನೇ ಸತಿದ್ ಇಲ್ಲೇ ಮುಡಿ ಕೊಡ್ಸೋಣ ಅಂತ ಕರ್ಕೊ ಬಂದಿದ್ವಿ. ತ್ರಿಶೂಲ್ ಅವಾಗ ತಾನೇ ನಿದ್ದೆ ಮಾಡಿದ್ದಿದ್ದ, ಹಂಗಾಗಿ ಮಂಕಾಗಿದ್ದ. ತ್ರಿಬುಗ್ ಈಗಿರೋ ಹೇರ್ ಅಂತೂ ತುಂಬಾ ಕ್ಯೂಟ್ ಆಗಿ ಕಾಣ್ತಿತ್ತು. ತುಂಬಾ ಜನ ಕೇಳ್ತಿದ್ರು ಇದು ಕಲರಿಂಗ್ ಮಾಡ್ಸಿರೋದಂತ, ಅಷ್ಟು ಕಲರ್ ಇತ್ತು ಒಂದ್ ಹೇರು. ಕೂದ್ಲು ತೆಗ್ಸಿದ್ಮೇಲೆ ಹೇಗ್ ಕಾಣುತ್ತೆ ಅಂತ ಫೀಲ್ ಆಗ್ತಿತ್ತು. ಇಬ್ರು ಅಳ್ತಿದ್ರು ಅಂತ ಒಂದ್ ಲಾಲಿಪಾಪ್ ಕೊಡ್ಸ್ಕೊಂಡ್ ಕರ್ಕೊ ಬಂದಿದ್ರು ಅವರಪ್ಪ. ಬೇಗ ಹೋಗಿದ್ರಿಂದ ಕೂದ್ಲು ತೆಗಿಯಕ್ ಇನ್ನೂ ಸ್ಟಾರ್ಟ್ ಮಾಡಿರ್ಲಿಲ್ಲ. ನಾವು ಹೋದಾಗ ಜಸ್ಟ್ ದೇವಸ್ಥಾನ ಓಪನ್ ಮಾಡಿದ್ರು ಅಷ್ಟೇ. ನಾವು ಹೋಗಿದ್ದಿನ ಸ್ವಲ್ಪ ಫ್ರೀನೇ ಇತ್ತು. ಮುಡಿ ಕೊಡ್ಸಕ್ಕೆ ಟೋಕನ್ ಎಲ್ಲ ತಗೊಂಡ್ವಿ. ಮುಡಿ ಕೊಡಕ್ಕಿಂತ ಫಸ್ಟ್ ಗಣಪತಿಗೆ ಪೂಜೆ ಮಾಡಿದ್ವಿ. ಕೂದ್ಲು ತೆಗಿಯಕ್ ಈಸಿ ಆಗ್ಲಿ ಅಂತ ಫುಲ್ ಒದ್ದೆ ಮಾಡ್ಕೊಂಡಿದ್ರು. ತಣ್ಣೀರ್ ಹಾಕಿದ ತಕ್ಷಣ ಸ್ವಲ್ಪ ಕುಯ್ ಕುಯ್ ಅಂತಿದ್ದ. ತುಂಬಾ ಉದ್ದನೆ ಬಂದಿತ್ತು ಕೂದ್ಲು. ಫಸ್ಟಿಗೆ ಒಂದ್ ಸ್ವಲ್ಪ ಸುಮ್ನೆ ಕೂತಿದ್ದ, ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಇವ್ನ್ ಅಳ್ಳಕ್ ಸ್ಟಾರ್ಟ್ ಮಾಡ್ದ ಅಂತ ತ್ರಿಶೂಲ್ ಅಳ್ಳಕ್ ಸ್ಟಾರ್ಟ್ ಮಾಡ್ದ. ತ್ರಿಶೂಲ್ ಅಳ್ಳಕ್ ಸ್ಟಾರ್ಟ್ ಮಾಡಿದ ತಕ್ಷಣ ತ್ರಿಬು ಏನೋ ಮಾಡ್ತಿದ್ದಾರೆ ಅಂತ ಇನ್ನೂ ಜೋರಾಗಿ ಅಳ್ಳಕ್ ಸ್ಟಾರ್ಟ್ ಮಾಡ್ದ. ಕೂದ್ಲು ಕಂಪ್ಲೀಟ್ ತೆಗಿಯೋವರೆಗೂ ನಮಗಂತೂ ಫುಲ್ ಸುಸ್ತಾಗೋಯ್ತು ಇಬ್ಬರನ್ನ ಇಟ್ಕೊಳೋ ಅಷ್ಟೊತ್ತಿಗೆ. ಕೂದ್ಲು ತೆಗಿಯೋತ್ತಿಗೆ ತಲೆ ಅಲ್ಲಾಡಿಸ್ತಿದ್ದಾಗ ಫುಲ್ ಭಯ ಆಗ್ತಿರುತ್ತೆ, ಈ ಚಾಕುಲ್ ಎಲ್ಲರೂ ಕಟ್ಟಾದ್ರೆ ಅಂತ. ಸ್ನಾನ ಆದ್ರೂ ಇವನು ಅಳು ಅಂತೂ ನಿಲ್ಲಿಸ್ತಾನೆ ಇರ್ಲಿಲ್ಲ. ಅಲ್ಲೇ ಬಿಸಿನೀರ್ ಕೊಡ್ತಾರೆ 50 ರುಪೀಸ್ ಪೇ ಮಾಡಿದ್ರೆ. ಸ್ನಾನ ಎಲ್ಲ ಮಾಡಿಸ್ಕೊಂಡು ಹಣ್ಣು ತುಪ್ಪ ಮಾಡ್ಸೋಣ ದೇವ್ರಿಗೆ ಅಂತ ಕಟ್ ಮಾಡ್ಕೊಂತಿದ್ವಿ. ಇಬ್ರು ಹತ್ತು ಹತ್ತು ಸುಸ್ತಾಗಿ ಇಬ್ರು ಒಂದೊಂದ್ ಬಾಳೆಹಣ್ಣು ತಿಂತ ನಿಂತಿದ್ರು. ಫುಲ್ ಹಶ್ವಾಗ್ಬಿಟ್ಟಿತ್ತು ಅನ್ಸುತ್ತೆ ಇಬ್ರಿಗೂನು. ಎರಡ್ ಮೂರ್ ಬಾಳೆಹಣ್ಣೆ ತಿಂದ್ರು. ಕೂದ್ಲೆಲ್ಲ ತೆಗ್ಸಾದ್ಮೇಲೆ ತ್ರಿಬು ಈ ತರ ಕಾಣ್ತಿದ್ದ. ಪರವಾಗಿಲ್ಲ, ಇದನ್ನು ಕ್ಯೂಟ್ ಆಗಿ ಕಾಣ್ತಿದ್ದಾನೆ. ನಾವು ಹೋದಾಗ ತೊಟ್ಲಿಗೆಲ್ಲ ತುಂಬಾ ನೀಟಾಗಿ ಅಲಂಕಾರ ಮಾಡ್ತಿದ್ರು, ಫ್ರೀಯಾಗಿ ಕೂಡ ಇತ್ತು. ಆದ್ರೆ ಇಲ್ಲಿ ಹಣ್ಣು ತುಪ್ಪನೂ ದೇವ್ರ ಹತ್ರ ಇಡ್ಲಿಲ್ಲ, ಒಂದ್ ಕಾಯಿನೂ ಕೂಡ ದೇವ್ರಿಗೆ ಒಡಿಯಕ್ಕೂ ಬಿಡ್ತಿರ್ಲಿಲ್ಲ. ರಶ್ ಇದ್ದಾಗ ಓಕೆ, ಫ್ರೀ ಆಗಿದ್ದಾಗ್ಲೂನು ಅಷ್ಟೇ ಅದೇ ತರ ಮಾಡಿದ್ರು. ಹಣ್ಣು ತುಪ್ಪನೂ ಅಷ್ಟೇ ನಾವೇ ಕೈಯಲ್ಲಿ ಇಟ್ಕೊಂಡು ಸುಮ್ನೆ ದೇವ್ರ ನೋಡ್ಕೊಂಡು ತಗೋ ಬರ್ಬೇಕಷ್ಟೇ. ದೇವ್ರಿಗೆ ಅಂತ ನೈವೇದ್ಯ ತಗೋಗಿದ್ದ ಹತ್ರ ಕೂಡ ಇಡ್ಲಿಲ್ಲ. ಯಾವ ತರ ಮ್ಯಾನೇಜ್ಮೆಂಟ್ ಮಾಡ್ತಿದಾರೆ ಗೊತ್ತಿಲ್ಲ. ಆಂಜನೇಯ, ಲಕ್ಷ್ಮಿ, ಗಣಪತಿ ದೇವ್ರ ಹತ್ರ ಎಲ್ಲ ಹಣ್ಣು ಕೈ ಮಾಡಿಸ್ಕೊಂಡ್ ಬಂದ್ವಿ. ಲಕ್ಷ್ಮೀ ದೇವ್ರ ಹತ್ರ ಎಲ್ಲ ಪರವಾಗಿಲ್ಲ, ಹಣ್ಣು ಕೈ ಮಾಡ್ಕೊಟ್ರು ಒಳಗೇನೆ. ಆದ್ರೆ ರಂಗನಾಥ್ ಸ್ವಾಮಿ ಹತ್ರ ಪ್ರಸಾದ ಕೂಡ ಇಡ್ಲಿಲ್ಲ. ಎಲ್ಲಾರ್ದುನು ಹಾಗೆ ಮಾಡೋದಂತೆ ಅಲ್ಲಿ. ಊಟ ಅಂತೂ ತುಂಬಾ ಚೆನ್ನಾಗ್ ಮಾಡ್ಸಿದ್ರು, ಬೆಂಗಳೂರರಂತೆ ಮಾಡ್ಸಿದ್ದು. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಹೊರಟ್ವಿ. ತ್ರಿಬುಗಂತೂ ಫುಲ್ ಟೆನ್ಷನ್ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ತಲೆ ಕೂದ್ಲಿಲ್ಲ ಹೇಗೆ ಅಂತ.
ಮಿರರ್ ನೋಡೋದು ಅಳ್ಳೋದು ಮಾಡ್ತಾ ಇದ್ದ. ತಲೆ ಕೂದಲೆಲ್ಲ ಎಲ್ಲೋಯ್ತು ಅಂತಾನೆ ಒಂದ್ ತುಂಬಾ ಯೋಚನೆ ಮಾಡೋಕ್ ಸ್ಟಾರ್ಟ್ ಮಾಡಿದ್ದ. ಅಲ್ಲಿಂದ ನೆಕ್ಸ್ಟ್ ಹೋಗಿದ್ದು ಅಯ್ಯನ್ ಕೆರೆಗೆ. ಅಯ್ಯನ್ ಕೆರೆ ವಿಡಿಯೋ ಹಾಕ್ದಾಗಂತೂ ತುಂಬಾ ಜನದ ಕ್ವಶನ್ಸು, ಇದ್ ಬರೀ 100 ಎಕರೆ ಎಲ್ಲ ಅಷ್ಟಿದೆ ಇಷ್ಟಿದೆ ಅಂತ. ಮತ್ತೆ ಇದು ಕರ್ನಾಟಕದ ಎರಡನೇ ದೊಡ್ಡ ಕೆರೆ ಅಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ವಿಡಿಯೋ ಅಪ್ಲೋಡ್ ಮಾಡ್ತಿದೀವಿ ಅಂದ್ರೆ ತುಂಬಾ ಅದನ್ನ ಹಿಸ್ಟ್ರಿನ ಚೆಕ್ ಮಾಡಿನೇ ಹಾಕೋದು. ಗೂಗಲ್ ಅಲ್ಲಿ ತೋರ್ಸಿರೋದೇ ಆತರ. ಇದರ ವಿಸ್ತೀರ್ಣ 100 ಎಕರೆ ಇದೆ. ಹಾಗೆ ಕರ್ನಾಟಕದ ಎರಡನೇ ದೊಡ್ಡ ಕೆರೆ. ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ, ನಮ್ಮೂರಲ್ಲಿದೆ ಇದ್ರಕ್ಕಿಂತ ದೊಡ್ಡ ಕೆರೆ, ನೀವು ಹೇಗಾಗಿ ಹೇಳ್ತೀರಾ ಅಂತ ಎಲ್ಲ. ಇದು ನಾನು ಗೂಗಲ್ ಮಾಡಿದಾಗ ಸಿಕ್ಕಿದ್ದು ಕರ್ನಾಟಕದ ಎರಡನೇ ಅತಿ ದೊಡ್ಡ ಕೆರೆ, ಸುಮಾರು 100 ಎಕರೆಯಷ್ಟು ವಿಸ್ತೀರ್ಣ ಇದೆ ಅಂತ. ಇನ್ನೂ ಕ್ಲಾರಿಫಿಕೇಶನ್ ಬೇಕು ಅಂದ್ರೆ ಪ್ಲೀಸ್ ಹೋಗಿ ಗೂಗಲ್ ಮಾಡಿ ನೋಡಿ. ಇದನ್ನ ಸಖರಾಯ ಪಟ್ಟಣದ ರಾಜ ನಿರ್ಮಾಣ ಮಾಡಿದ್ದು. ಹೊಯ್ಸಳರು ಇದನ್ನ ಪುನರ್ ನಿರ್ಮಾಣ ಮಾಡಿದ್ರು. ಇದರ ಮೂಲ ಉದ್ದೇಶ ಕೃಷಿಗೋಸ್ಕರ. ಈ ಕೆರೆ ಸುತ್ತಲೂ ಪರ್ವತ ಶ್ರೇಣಿಗಳಿಂದ ಕೂಡಿದೆ. ಕೆರೆಗೆ ಸಂಬಂಧಿಸಿದಂತೆ ಒಂದು ದಂತಕಥೆ ಇದೆ. ಹೊನ್ನಬಿಲ್ಲ ಮತ್ತೆ ಚನ್ನಬಿಲ್ಲ ಅಂತ ಕೆರೆಯ ಕಾವಲುಗಾರರಿದ್ದರು. ಕೆರೆಯ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಬಿಟ್ಟಿದ್ದರು. ಕೆರೆ ಒಡೆದೋಗಿ ಇಡೀ ಊರೇ ಮುಳುಗುತ್ತೆ ಅಂತ ದೇವರು ಸೂಚನೆ ಕೊಟ್ಟಿತ್ತು. ಅವರ ನೆನಪಿಗಾಗಿ ಕೆರೆ ದಡದಲ್ಲಿ ಒಂದ್ ಮಂಟಪ ಕೂಡ ಇದೆ. ಅಂದಿನಿಂದ ಇಲ್ಲಿಯವರೆಗೂ ಕೆರೆ ಒಡೆದು ಯಾವುದೇ ಅನಾಹುತ ಆಗಿಲ್ಲ. ಹೀಗೆ ಮುಂತಾದ ಕತೆಗಳಿದೆ. ಇದು ಲೋಕಲ್ ಸೀಬೆಹಣ್ಣಂತೆ, ಸಕ್ಕತ್ತಾಗಿತ್ತು ತಿನ್ನಕ್ಕೆ, ತುಂಬಾ ಟೇಸ್ಟಿ ಆಗಿತ್ತು. ಕೆರೆ ಎಲ್ಲ ನೋಡ್ಕೊಂಡು ನಾವು ನೆಕ್ಸ್ಟ್ ವಿಸಿಟ್ ಕೊಟ್ಟಿದ್ದು ಮಠಕ್ಕೆ. ಈ ಮರದ ನೇಮ್ ಗೊತ್ತಿಲ್ಲ, ಆದ್ರೆ ಟೆಂಪಲ್ ಸುತ್ತ ಇತ್ತು, ತುಂಬಾ ಚೆನ್ನಾಗಿತ್ತು ನೋಡಕ್ಕೆ. ಬಿಸ್ಲಿಗೆ ಹೋಗಿ ಕೂತ್ಕೊಂಡ್ರೆ ತುಂಬಾ ತಂಪಾಗಿರೋ ಗಾಳಿ ಬೀಸುತ್ತೆ. ಈ ಟೆಂಪಲ್ ಅಂತೂ ತುಂಬಾ ಇಷ್ಟ ನನಗೆ, ತುಂಬಾ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಹಳೆ ಟೆಂಪಲ್ನ ಮತ್ತೆ ಪುನರ್ ನಿರ್ಮಾಣ ಮಾಡಿದ್ದಾರೆ, ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಈ ಟೆಂಪಲ್, ಯಾವಾಗ ನೋಡಕ್ಕೂ ಅಷ್ಟು ಚಂದ ಅನ್ಸುತ್ತೆ. ನೀವೇ ನೋಡ್ತಿರ್ಬೋದು ಅದ್ರ ಫಿನಿಶಿಂಗ್ ಎಲ್ಲ ಎಷ್ಟು ವಿಭಿನ್ನವಾಗಿ ನೀಟಾಗಿದೆ ಅಂತ. ಸಖರಾಯ ಪಟ್ಟಣಕ್ಕೆ ಹೋದ್ರೆ ನೀವು ಈ ಮೂರ್ ಪ್ಲೇಸನ್ನು ಕವರ್ ಮಾಡ್ಬೋದು. ನಮ್ ತ್ರಿಭು ಎಂತೋ ಅವನೇ ಪೂಜೆ ಮಾಡ್ತಿದ್ದ, ಊದ್ಗಡ್ಡಿ ತಗೊಂಡು ನಿಂತ್ಕೊಂಡು ಅವನೆಲ್ಲ ಊದ್ಗಡ್ಡಿ ಬೆಳಗ್ತಾ ಆಟ ಆಡ್ತಿದ್ದ. ಈ ದೇವಸ್ಥಾನ 1950ರಲ್ಲಿ ಓಪನ್ ಆಗಿರೋದು. ಇದು ಹೊಸದಾಗಿ ಮಾಡಿರೋ ಬಾವಿ. ಆಮೆ ಎಲ್ಲ ತುಂಬಾ ಇತ್ತು ಇದ್ರಲ್ಲಿ. ಹಾಗೆ ತುಂಬಾ ಕ್ಲೀನ್ ಆಗಿತ್ತು ನೀರು ನೋಡಕ್ಕೂನು. ತುಂಬಾ ಆಮೆ ಇತ್ತು, ಒಂದ್ 10-15 ಇತ್ತು ಅನ್ಸುತ್ತೆ. ನೀರೆಂತೂ ಅಷ್ಟು ತಿಳಿಯಾಗಿತ್ತು. ದೇವ್ರ ಪೂಜೆಗೆಲ್ಲ ಇದನ್ನೇ ಯೂಸ್ ಮಾಡ್ಕೊಂತಾರೆ. ನಾವು ಹೋದಾಗ ಓಪನ್ ಕೂಡ ಇತ್ತು. ದೇವಸ್ಥಾನ ಸುತ್ತಲಿನ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿತ್ತು. ಇದು ಹಳೆ ಬಾವಿ ಅಂತೆ. ಇದಂತೂ ತುಂಬಾ ವಿಭಿನ್ನವಾಗಿತ್ತು. ಮೊದ್ಲೆಲ್ಲ ದೇವ್ರ ಪೂಜೆ ಮಾಡಕ್ಕೆ ಇದೇ ಬಾವಿ ನೀರು ಯೂಸ್ ಮಾಡ್ತಿದ್ರಂತೆ. ಅಲ್ಲಿಂದ ನೆಕ್ಸ್ಟ್ ಗಿಂಡಳ್ಳಿ ಶನಿವಾರ ಸಂತೆಗೆ ಹೋದ್ವಿ. ಮನೆಗ್ ಬೇಕಾಗಿರೋ ವಸ್ತುನೆಲ್ಲ ಸ್ವಲ್ಪ ತಗೊಂಡ್ವಿ. ಬಿಸ್ಲಲ್ಲಿ ಹೋಗಿದ್ರಿಂದ ಒಂದ್ ಲೋಟ ಜ್ಯೂಸ್ ತಗೊಂಡ್ ಕುಡಿದ್ವಿ. ಸಂತೆಲ್ ಪುರಿ ಖಾರ ಅಂತೂ ಮಿಸ್ ಮಾಡ್ದಂಗ್ ತಗೊಂಡ್ ಹೋಗೇ ಹೋಗ್ತೀವಿ. ತರಕಾರಿ ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ ಸಂತೆಲಿ. ಇವಾಗೆಲ್ಲ ಸಂತೆ ಮಾಡೋದ್ ಕಮ್ಮಿ, ಮನೆ ಹತ್ರನೇ ಗಾಡಿ ಬರುತ್ತೆ ತರಕಾರಿದು. ಇವಾಗಂತೂ ಸಂತೆಲಿ ಬರೀ ಅಸ್ಸಾಂ ಅವರೇ ಇರ್ತಾರೆ ತುಂಬಾ.
ಅವರೆಲ್ಲರೂ ಇಲ್ಲ ಅಂದಿದ್ರೆ ಸಂತೆನೆ ಕ್ಲೋಸ್ ಆಗೋದು ಅನ್ಸುತ್ತೆ ಮೇ ಬಿ. ನಾವು ಸಂಜೆ ಟೈಮ್ ಆಗಿದ್ರಿಂದ ಸಖತ್ ಜನ ಇದ್ರು. ಅವರೇ ತೋಟದ ಕೆಲಸ ಮುಗಿಸ್ಕೊಂಡು ಸಂತೆಗೆ ಬಂದಿದ್ರು ಅನ್ಸುತ್ತೆ. ತರಕಾರಿ ಎಲ್ಲ ತಗೊಂಡು ಒಣಗುಲ್ ಮೀನ್ ತಗೊಳಕ್ ಹೋದ್ವಿ. ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಒಣಗುಲ್ ಮೀನ್ ಅನ್ಬೇಡಿ, ಒಣಗಿದ್ ಮೀನು ಅಂತ ಹೇಳಿ ಅಂತ. ಕನ್ನಡ ವರ್ಡ್ 1 ಕಿಲೋಮೀಟರ್ಗೂ ಚೇಂಜ್ ಆಗುತ್ತೆ. ನಮ್ ಸೈಡ್ ಒಣಗುಲ್ ಮೀನು ಅಂತಾನೆ ಹೇಳೋದು. ನಾನ್ ತಗೊಂಡಿದ್ದು ಫ್ರಾನ್ಸ್ ಅದ್ರ ಪಲ್ಯ ಅಂತೂ ನಂಗೆ ತುಂಬಾ ಇಷ್ಟ, ಹಾಗಾಗಿ ತಗೊಂಡೆ. ಎಲ್ಲ ಪರ್ಚೇಸ್ ಮಾಡಿ ಮನೆ ಕಡೆ ಹೊರಟ್ವಿ. ಹೋಪ್ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.